ವಿವರಿಸಿದ್ದಾನೆ. ಮತ್ತು ನಮ್ಮ ಬೇಕರಿ ರಮೇಶಣ್ಣ ಕೂಡ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ನಮ್ಮ ಬಿ ಸರೋಜಾದೇವಿಯವರು ಏನು ದೂರದವ್ರೇನಲ್ಲ, ಇಲ್ಲೇ ನಮ್ಮ ಪಕ್ಕ ಚನ್ನಪಟ್ಟಣ ತಾಲೂಕು ದಸ್ವಾರದವರು. ನಮಗೂ ಅವ್ರಿಗೂ ಒಂದು ಭಾಳ ಹತ್ತಿರ. ಇವರು ಎಲ್ಲ ಇವರ ತಂದೆ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ರಿಂದ ಇವ್ರ ಜೀವನ ಎಲ್ಲ ಬೆಂಗಳೂರಲ್ಲಿ ಕಳೆಯುತ್ತೆ. ಆದರೂ ಕೂಡ ದಸವಾರಕ್ಕೆ ವರ್ಷಕ್ಕೊಂದು ನಾಲ್ಕು ಬಾರಿ ಐದು ಬಾರಿ ಬಂದು ಹೋಗ್ತಿದ್ರಂತೆ. ಅದು ಈ ಮಾಲೆ ಅಮಾವ ಅಮಾವಾಸ್ಯೆಗೆ ಮಾತ್ರ ಅವ್ರ ಮನೆಯಲ್ಲೇ ಬಂದು ಅಲ್ಲೇ ಎಡೆ ಇಕ್ಕಿ ಎಡೆ ಹಾಕಿ ಅವರ ಪೂರ್ವಿಕರಿಗೆಲ್ಲ ಎಡೆ ಹಾಕಿ ಹೋಗ್ತಿದ್ರಂತೆ. ಮತ್ತು ಭಾಳ ಮುಖ್ಯವಾಗಿ ಅವರು ಅವರ ಇವತ್ತು ಅವರ ಸಾವಿನಲ್ಲೂ ಕೂಡ ಒಂದು ಸಾರ್ಥಕತೆಯನ್ನು ಮೆರೆದಿದ್ದಾರೆ. ನೋಡಿ, ಕಣ್ಣನ್ನು ನಮ್ಮ ನಾರಾಯಣ ನೇತ್ರಾಲಯಕ್ಕೆ ಡೊನೇಟ್ ಮಾಡಿದ್ದಾರೆ ಅವರು. ಯಾಕೆಂತಂದರೆ ಡಾಕ್ಟರ್ ರಾಜ್ಕುಮಾರ್ ಇಡೀ ಫ್ಯಾಮಿಲಿ ಆ ನಾರಾಯಣ ನೇತ್ರಾಲಯಕ್ಕೆ ಅವ್ರ ಕಣ್ಣುಗಳನ್ನು ಕೊಡ್ತಕ್ಕಂಥದ್ದು. ಅದೇ ರೀತಿ ಇವರು ಕೂಡ ಇದು ಒಂದು ಸಾವಿನಲ್ಲಿ ಸಾರ್ಥಕತೆ ಅಂತ ಮೆ ಸಾರ್ಥಕತೆಯನ್ನು ಮೆರೆಯುವಂಥ ಕೆಲಸ. ಯಾಕೆ ಅಂತಂದರೆ ಈ ಕಣ್ಣು ನೋಡಿ, ಅವರು ನಮ್ಮಿಂದ ದೈಹಿಕವಾಗಿ ಇಲ್ಲದೆ ಇರ್ಬೋದು, ಆದರೂ ಕೂಡ ನಮ್ಮನ್ನೆಲ್ಲ ಯಾರೋ ಒಂದು ಇದರಲ್ಲಿ ದೇಹದಲ್ಲಿ ಆ ಕಣ್ಣು ಅಳವಡಿಸಿರ್ತಾರೆ. ಆ ಇದರಲ್ಲಿ ಅವರು ನಮ್ಮನ್ನು ನೋಡುವಂಥ ಒಂದು ಭಾಗ್ಯ ಅಂತೇಳಿ ನಾನಾದರೂ ಭಾವಿಸ್ತೀನಿ. ಅದು ಇದು ಎಲ್ರಿಗೂ ಕೂಡ ಮಾದರಿ ಆಗಬೇಕು. ಸತ್ತ ಮೇಲೆ ಆ ಕಣ್ಣುಗಳನ್ನು ಸುಮ್ಮನೆ ಸುಟ್ಟು ಬೂದಿ ಆಗ್ತವೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ನಮ್ಮ ಬಿ ಸರೋಜಾದೇವಿ ಅಮ್ಮವರು ಏನು ಒಂದು ಎಲ್ರಿಗೂ ಪ್ರೇರೇಪಣೆಯನ್ನು ಕೊಟ್ಟಿದ್ದಾರೆ, ಅದೇ ರೀತಿ ಎಲ್ಲರೂ ಕೂಡ ಸತ್ತ ಮೇಲೆ ಕಣ್ಣನ್ನು ದಾನ ಮಾಡುವಂಥ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೋಬೇಕು ಅನ್ನುವಂಥ ಒಂದು ಇದನ್ನು ಅವರು ಬಿಟ್ಟು ಹೋಗಿದ್ದಾರೆ. ಈಗ ಅವ್ರ ಬಗ್ಗೆ ಹೇಳ್ತಾ ಹೋದರೆ ನಿಜಕ್ಕೂ ಕೂಡ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಪಾದಾರ್ಪಣೆ ಮಾಡ್ತಾರೆ ಅವರು. ಸಾವಿರದ ಒಂಬೈನೂರ ಐವತ್ತ ಐದನೇ ಇಸ್ವಿಗೇನೋ ಹದಿನೇಳನೇ ವಯಸ್ಸಿಗೆ ಅವರು ಚಿಕ್ಕಂದಿನಿಂದಲೇ ಅವ್ರಿಗೆ ವಿದ್ಯಾಭ್ಯಾಸದ ಜೊತೆಗೆ ನೃತ್ಯ ಸಂಗೀತ ಅಂತೇಳಿ ಭಾಳ ಆಸಕ್ತಿ ಅಂತ. ಅವ್ರ ತಂದೆನೂ ಕೂಡ ಇವರ ಈ ಇತರೆ ಚಟುವಟಿಕೆಗಳು, ಸಾಹಿತ್ಯ ಚಟುವಟಿಕೆಗಳು ಮತ್ತು ಇದು ಸಂಗೀತ ಚಟುವಟಿಕೆಗಳಿಗೆ ಅವ್ರಿಗೆ ಯಾವಾಗ ಹೆಚ್ಚು ಆಸಕ್ತಿ ಇತ್ತು, ಅವರು ಕೂಡ ಅಲ್ಲಿ ಬೆಂಗಳೂರಿನಲ್ಲಿ ಚಾಮರಾಜಪೇಟೆಯಲ್ಲಿ ಅವ್ರಿಗೆ ಒಂದು ಆ ಕ್ಲಾಸ್ಗೆಲ್ಲ ಸೇರಿಸಿ ಚಿಕ್ಕಂದಿನಿಂದಲೇ ಅವ್ರನ್ನ ತಯಾರು ಮಾಡ್ತಾರೆ. ಅವರು ನೋಡಿ ಹದಿನೇಳನೇ ವಯಸ್ಸಿಗೆ ಒಂದು ಭಕ್ತ ಇದು ಯಾವುದು ಕಾ ಕವಿರತ್ನ ಕಾಳಿದಾಸ ಅನ್ನುವಂಥ ಪಿಕ್ಚರಲ್ಲಿ ಪ್ರಥಮವಾಗಿ ಅಭಿನಯ ಮಾಡ್ತಾರೆ.
ಮಹಾಕವಿ ಕಾಳಿದಾಸ.
ಮತ್ತು ಎರಡು ಸಾವಿರದ ಮಹಾಕವಿ ಕಾಳಿದಾಸ ಮತ್ತು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿವರೆಗೂ ನಟಿಸ್ತಾರೆ ಅವರು.
ಮಹಾಕಾಳಿದಾಸ. ಮಹಾಕವಿ ಕಾಳಿದಾಸ.
ನಮ್ಮ ನಟ ಸಾರ್ವಭೌಮ ಪುನೀತ್ ರಾಜ್ಕುಮಾರ್ ಅವರ ಫಿಲಮಲ್ಲಿ ಅದೇ ಕೊನೆ ಫಿಲಮ್ ಅವ್ರದ್ದು, ನಟ ಸಾರ್ವಭೌಮ ಪುನೀತ್ ರಾಜ್ಕುಮಾರ್ ಅವರು ಸುಮಾರು ಇನ್ನೂರು ಚಿತ್ರಗಳಲ್ಲಿ ನಟಿಸ್ತಾರೆ.
ಸಾರ್ವಭೌಮ.
ಮತ್ತು ಇಡೀ ನಮ್ಮ ಇಂಡಿಯಾದಲ್ಲಿ ನೂರ ಅರವತ್ತೊಂದು ಚಲನಚಿತ್ರಗಳಲ್ಲಿ ನಾಯಕಿ ನಟಿಯಾಗಿ ಅಭಿನಯಿಸಿದ್ದಾರೆ. ಇದು ಒಂದು ದಾಖಲೆ. ಯಾರು ಕೂಡ ಇಷ್ಟು ಸತತವಾಗಿ ಇಪ್ಪತ್ತೊಂಬತ್ತು ವರ್ಷ ನಾಯಕ ನಟಿಯಾಗಿ ನಟಿಸ್ತಾರೆ ಅವರು ಅಂತಂದರೆ ನಿಜಕ್ಕೂ ಕೂಡ ಇದೊಂದು ಗ್ರೇಟೇ. ನಮ್ಮ ಇಂಡಿಯಾ ಚಿತ್ರರಂಗದಲ್ಲಿ ಇದೊಂದು ಇತಿಹಾಸ.
ಆಮೇಲೆ ತಮಿಳು, ತೆಲುಗು, ಹಿಂದಿ, ಕನ್ನಡ ನಾಲ್ಕು ಭಾಷೆಗಳಲ್ಲೂ ಕೂಡ ಅವ್ರು ನಟಿಸ್ ಎಲ್ಲ ಪ್ರಮುಖ ಹೀರೋಗಳು ಎಮ್ ಜಿ ಆರ್ ಇರ್ಬೋದು, ಎನ್ ಟಿ ಆರ್ ಇರ್ಬೋದು, ಮತ್ತು ಶಿವಾಜಿ ಗಣೇಶನು, ಜಮಿನಿ ಗಣೇಶನು, ಡಾಕ್ಟರ್ ರಾಜ್ಕುಮಾರ್, ಹಿಂದಿನಲ್ಲೂ ಕೂಡ ಪ್ರಸಿದ್ಧ ನಟರು, ಎಲ್ಲರ ಜೊತೆಲೂ ಕೂಡ ನಟಿಸಿದಂಥ ಏಕೈಕ ನಟಿ ಅಂತಂದರೆ ನಮ್ಮ ಬಿ ಸರೋಜಾದೇವಿ ಅಮ್ಮನವರು. ಅವರು ಪ್ರಶಸ್ತಿಗಳಂತೂ ಅವ್ರಿಗೆ ಅವರು ಮಾಡಿರುವಂಥ ಸೇವೆಗೆ ಭಾಳಷ್ಟು ಪದ್ಮಶ್ರೀ ಬಂದಿದೆ, ಪದ್ಮಭೂಷಣ ಬಂದಿದೆ. ಎರಡು ಎರಡು ಪ್ರಶಸ್ತಿಗಳು ಸಿನಿಮಾ ನಟಿಗೆ ಬಂದಿರತಕ್ಕಂಥದ್ದು ಇದೇ ಮೊದಲು ಅಂತ ಹೇಳ್ತಾರೆ. ಆಮೇಲೆ ಪ್ರಥಮವಾಗಿ ಒಬ್ಬ ಮಹಿಳೆ ನಮ್ಮ ಮೈಸೂರು ದಸರಾವನ್ನು ಉದ್ಘಾಟನೆ ಮಾಡ್ತಾರೆ ಇವರು, ಪ್ರಥಮ ಮಹಿಳೆ ಅಂತೇಳಿ ಅದು ಕೂಡ ಅವ್ರಿಗೊಂದು ಹೆಗ್ಗಳಿಕೆ ಸಿಕ್ಕಿರ್ತಕ್ಕಂಥದ್ದು. ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟ್ರೇಟು, ಮತ್ತು ತಮಿಳು, ತೆಲುಗು, ಹಿಂದಿ ಎಲ್ಲ ಭಾಷೆಗಳಲ್ಲೂ ಕೂಡ ಅವರ ಸಿನಿಮಾಗಳಲ್ಲಿ ಏನು ಒಳ್ಳೊಳ್ಳೆ ಒಂದು ಅವಾರ್ಡ್ಗಳಿದ್ದಾವೆ, ಆ ಅವಾರ್ಡ್ಗಳೆಲ್ಲ ಕೂಡ ನಮ್ಮ ಸರೋಜಾದೇವಿ ಅಮ್ಮನವ್ರಿಗೆ ಬಂದಿರತಕ್ಕಂಥದ್ದು. ಹಾಗಾಗಿ ಇಂಥ ಶ್ರೇಷ್ಠ ನಟಿ. ಆಮೇಲೆ ಈಗಾಗಲೇ ನಮ್ಮ ರಮೇಶನ ಹೇಳಿದ್ರು ನೋಡಿ, ಯಾವುದೇ ಗಾಸಿಪ್ ಇಲ್ಲ ಅವರು, ಅವರ ಉಡುಗೆ ತೊಡುಗೆ, ಆಮೇಲೆ ಯಾವುದೇ ಪಾತ್ರ ನೋಡಿ ಅವರು ಭಾಗ್ಯವಂತರು. ನಾನು ನಿನ್ನೆ ಅದು ತುಣುಕು ನೋಡ್ತಾ ಇದ್ದೆ, ನಿಜವಾಗಲೂ ಕೂಡ ಒಂದು ನೈಜ ಅಭಿನಯ ಅವರು, ಕಣ್ತುಂಬ್ಕೋದು. ಅದು ಒಂದು ಈ ಈ ಕೌಟುಂಬಿಕ ಪಾತ್ರಗಳಲ್ಲಂತೂ ಅವರು ಅದಕ್ಕೆ ಜೀವವನ್ನೇ ತುಂಬುವಂಥ ಕೆಲಸ ಮಾಡ್ತಾಯಿದ್ರು. ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರು ಹೇಳಿದಾಗೆ ಅದು ಈಗಲೂ ಕೂಡ ನಮ್ಮ ಮಕ್ಕಳು ಬ ಸರೋಜಾದೇವಿಯವರು ಮಾಡಿದಂಥ ಕಿತ್ತೂರು ಕಪ್ಪ ಕೊಡಬೇಕು ನಿಮಗೆ, ನಿಮಗೆ ಏಕೆ ಕಪ್ಪ ಕೊಡಬೇಕು ಅನ್ನೋದನ್ನು ಈಗಲೂ ಕೂಡ ಅಷ್ಟೇ ಅದ್ಭುತವಾಗಿ ಅವ್ರನ್ನ ನೆನೆಸ್ಕೊಂಡು ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಕರೀತಾಯಿದ್ರು ಅವರು. ಪಾಪ ಅವರು ವೈಯಕ್ತಿಕವಾಗಿ ವೈವಾಹಿಕ ಜೀವನ ಅಷ್ಟೇನು ಅವ್ರದ್ದು ಹರ್ಷ ಅಂತೇಳಿ ಮದುವೆ ಆಗ್ತಾರೆ. ಅವರು ಒಂದಷ್ಟು ವರ್ಷ ಬೇಗ ತೀರೋಗ್ಬಿಡ್ತಾರೆ ಪಾಪ ಅವ್ರಿಗೆ. ಅವರ ಅದಾದಮೇಲೆ ಅವ್ರು ಮದುವೆನೇ ಮಾಡ್ಕೊಳ್ಳೋದಿಲ್ಲ. ಮತ್ತು ಮಕ್ಕಳು ಇಲ್ಲ ಅನ್ನೋದು ಕೊರಗು ಇರ ಒಂದಿತ್ತು ಅವ್ರಿಗೆ. ಅದು ಅವರ ಅಕ್ಕನ ಮಕ್ಕಳನ್ನ ಇಬ್ಬರನ್ನ ದತ್ತು ತಗೊಂಡು ಅವ್ರನ್ನ ಬೆಳೆಸಿ ಅವ್ರನ್ನ ಅವರಲ್ಲೇ ತಮ್ಮ ಇದನ್ನು ಕಾಣುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಮತ್ತು ಸರೋಜಾದೇವಿಯವ್ರಿಗೆ ಈ ಹೇಳ್ದಂಗೆ ಎಲ್ಲ ಯಾವುದೇ ನಟ ನಟಿ ಆಗಲಿ ಅವ್ರ ಬಗ್ಗೆ ವಿಶೇಷವಾದಂಥ ಗೌರವ. ಮತ್ತು ಯಾರ ನಟ ನಟಿಯರಿಗೂ ಕೂಡ ಹೋದರೆ ಅವ್ರಿಗೆ ಬೆನ್ನು ತಟ್ಟಿ ಕಳಿಸ್ತಾ ಇದ್ರಂತೆ, ನೀವು ನಮ್ಮವರು ಬೆಳಿಬೇಕು, ಇಂಡಸ್ಟ್ರೀಲಿ ಬರಬೇಕು ಮುಂದಕ್ಕೆ ಅಂತೇಳಿ. ಆಮೇಲೆ ಸಮಾಜ ಚಟುವಟಿಕೆಗಳು ಅಷ್ಟೇ ನೋಡಿ, ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಗೆ ಅವರೂರಲ್ಲಿ ಸರ್ಕಾರಿ ಶಾಲೆಯನ್ನು ಕಟ್ಸ್ಕೊಟ್ಟಿದ್ದಾರೆ. ಇವತ್ತು ಕೂಡ ಅವರ ಹೆಸರಿನಲ್ಲಿ ಆ ಸರ್ಕಾರಿ ಶಾಲೆ ನಡೀತಾ ಇದೆ. ಅಲ್ಲಿಗೆ ಪ್ರ ಪ್ರತಿ ವರ್ಷ ಬಂದು ಆ ಶಾಲೆಯಲ್ಲಿ ಆಗು ಹೋಗುಗಳ ಬಗ್ಗೆಯೂ ಕೂಡ ಅವರು ವಿಚಾರ ಮಾಡ್ಕೋತಾ ಇದ್ರಂತೆ. ಹಾಗಾಗಿ ಇಂಥ ಶ್ರೇಷ್ಠ ನಟಿ ಇವತ್ತು ನಮ್ಮೊಡನಿಲ್ಲ. ಆದರೆ ಅವರು ಬಿಟ್ಟು ಹೋಗಿರ್ತಕ್ಕಂಥ ಆದರ್ಶಗಳು ಅವೆಲ್ಲವೂ ಕೂಡ ನಮ್ಮೊಡನಿದ್ದಾವೆ. ಮತ್ತು ಅವರ ಸಾವಿನ ನೋವನ್ನು ಭರಿಸುವಂಥ ಶಕ್ತಿಯನ್ನು ಅವರ ಕುಟುಂಬಕ್ಕೆ ದೇವರು ಕರುಣಿಸಲಿ ಅಂತೇಳಿ ನಾವೆಲ್ಲರೂ ಕೂಡ ನಮ್ಮ ಎರಡು ಇವತ್ತೇನು ಕೃಷಿಕ ಅಲಯನ್ಸ್ ಇರ್ಬೋದು, ಪ್ರತಿಭಾಂಜಲಿ ಇರ್ಬೋದು, ಮತ್ತು ಗಾಂಧಿ ಭವನ, ಇವೆಲ್ಲ ಸಂಸ್ಥೆಗಳಿಂದ ಮುಖಾಂತರ ಅವರಿಗೆ ಸಂಸಾರಕ್ಕೆ ಕಳಿಸುವಂಥ ಕೆಲಸವನ್ನು ಮಾಡೋಣ ಹಾಗೆ ಅಂತ ಹೇಳ್ತಾ ಭಾಳ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.